ಚಿಕ್ಕೋಡಿ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಚಿಕ್ಕೋಡಿ ನಗರದ ಮಿನಿ ವಿಧಾನಸೌಧ ಎದುರಿಗೆ ಅನಿರ್ದಿಷ್ಟ ಮುಷ್ಕರ ಆರಂಭಿಸಿದ್ದಾರೆ. ಈ ಹಿಂದೆ ಕೈಗೊಂಡ ಮುಷ್ಕರದ ಯಾವುದೇ ಬೇಡಿಕೆಗಳನ್ನು ಈಡೇರಿಸದ ಕಾರಣ ಈಗ ರಾಜ್ಯವ್ಯಾಪಿ ಎರಡನೇ ಹಂತದ ಮುಷ್ಕರ ಆರಂಭಿಸಲಾಗಿದೆ. ಗ್ರಾಮಾಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತ ಕಚೇರಿ, ಗುಣಮಟ್ಟದ ಟೇಬಲ್ ಕುರ್ಚಿ, ಗುಣಮಟ್ಟದ ಮೊಬೈಲ್ ಫೋನ್, ಸಿಯುಜಿ ಸಿಮ್ ಮತ್ತು data, Google Chrome book, laptop, printer, scanner ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸಬೇಕೆಂದು ಒತ್ತಾಯಿಸಿದ್ದಾರೆ. ಅಂತರ್ಜಿಲ್ಲಾ ವರ್ಗಾವಣೆಯ ಕೆಸಿಎಸ್ಆರ್ ನಿಯಮ 16A ರ ಉಪಖಂಡ 2ನ್ನು ಮರು ಸ್ಥಾಪಿಸುವ ಬಗ್ಗೆ ಅಥವಾ ಇತರೆ ಎಲ್ಲ ಇಲಾಖೆಗಳಲ್ಲಿರುವಂತೆ ಕಂದಾಯ ಇಲಾಖೆಯಲ್ಲಿಯೂ ಸಹ ವರ್ಗಾವಣೆಗಾಗಿ ವಿಶೇಷ ಮಾರ್ಗಸೂಚಿಯನ್ನು ರಚಿಸುವುದು ಪ್ರಮುಖವಾಗಿದೆ. ಈ ಸಂದರ್ಭದಲ್ಲಿ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಚಿಕ್ಕೋಡಿ ತಾಲೂಕಾ ಉಪಾಧ್ಯಕ್ಷ ಮನೋಜ್ ಕಾಂಬ್ಳೆ, ಪ್ರಧಾನ ಕಾರ್ಯದರ್ಶಿ ಮಣಿಪ್ರಸಾದ್ ಕಂಟಿಮಠ, ಖಜಾಂಚಿ ಕಲ್ಲಿನಾಥ್ ಶಾಸ್ತ್ರಿ, ಉಪವಿಭಾಗದ ಸಂಘಟನಾ ಕಾರ್ಯದರ್ಶಿ PS Jadar, Aarti Kamte, Savita Shirgave, NM Biradar Patil, Anil Talandage, Ashwini Shivashimpi, ಅದೇ ರೀತಿ ಚಿಕ್ಕೋಡಿ ತಾಲೂಕಿನ ಗ್ರಾಮ ಆಡಳಿತಾಧಿಕಾರಿಗಳು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿ ಕೇಂದ್ರ ಸಂಘ ಬೆಂಗಳೂರು ಇವರಿಂದ 2/2/2025ರಂದು ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ನಿರ್ಣಯಿಸಿದಂತೆ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ದಿನಾಂಕ 10/2/2025ರಿಂದ 3 ದಿನಗಳ ಕಾಲ ತಾಲೂಕು ಕಚೇರಿ ಆವರಣದ ಮುಂದೆ ಶಾಂತಿಯುತ ಪ್ರತಿಭಟನೆ ನಡೆಸಿ ಮತ್ತು ವಿವಿಧ ವಿವಿಧ ನಮ್ಮ ಬೇಡಿಕೆಗಳು, ಮೂಲಭೂತ ಸೌಲಭ್ಯಗಳು ಹಾಗೂ ವಿವಿಧ ಬೇಡಿಕೆಗಳನ್ನು ಇಟ್ಟುಕೊಂಡು ಎಲ್ಲ ಲೇಖನಿ ಸ್ಥಗಿತಗೊಳಿಸಿ ಹಾಗೂ ಎಲ್ಲ ಮೊಬೈಲ್ ಆ್ಯಪ್ಗಳನ್ನು ಅನ್ಇನ್ಸ್ಟಾಲ್ ಮಾಡುವ ಮೂಲಕ ಲೇಖನಿ ಸ್ಥಗಿತಗೊಂಡು ಎಲ್ಲ ಗ್ರಾಮಾಡಳಿತಗಳು ತಾಲೂಕು ಕಚೇರಿ ಮುಂದೆ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಈ ಹಿಂದೆ ಎರಡನೇ ಹಂತದ ಮುಷ್ಕರ ಇದು. ಈ ಹಿಂದೆ ನಾವು ಒಂದನೇ ಹಂತದ ಮುಷ್ಕರ ಕೈಗೊಂಡಾಗ ಇನ್ನು 4 ತಿಂಗಳ ಹಿಂದೆ ನಾವು ಒಂದನೇ ಹಂತದ ಮುಷ್ಕರ ಕೈಗೊಂಡಿದ್ವಿ. 4 ತಿಂಗಳಾದರೂ ಕೂಡ ಸರ್ಕಾರದಿಂದ ಯಾವುದೇ ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿಲ್ಲ. ಯಾವುದೋ ಒಂದು 2-3 ಆದೇಶ ಹೊರತುಪಡಿಸಿ ಯಾವುದೇ ನಮ್ಮ ಮೂಲಭೂತ ಸೌಕರ್ಯಗಳಾಯ್ತು, ಸೇವಾ ಸೌಲಭ್ಯಗಳಲ್ಲಿ ಹಾಗೂ ಇನ್ನಿತರೆ ನಮ್ಮ ಸಹೋದ್ಯೋಗಿಗಳಿಗೆ ಕಾಲ ಕಾಲಕ್ಕೆ ನಮ್ಮ ಪ್ರಮೋಷನ್ ಆಗ್ತಿಲ್ಲ. 15-20 ವರ್ಷ ಆದರೂ ನಮ್ಮ ಗ್ರಾಮಾಡಳಿತಕ್ಕೂ ಇದು ಒಂದೇ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಮತ್ತು ಅದು ಹಾಗೂ ಅಂತರ್ ಜಿಲ್ಲಾ ವರ್ಗಾವಣೆ ಕೂಡ ಆಗ್ತಾ ಇಲ್ಲ. ರೂಲ್ 6 ಅನ್ನು ನಮ್ಮ ಇಲಾಖೆಯಲ್ಲಿ ತೆಗೆದಿದ್ದಾರೆ. ಬೇರೆ ಇಲಾಖೆಯೆಲ್ಲ ಪ್ರಮೋಷನು ಟ್ರಾನ್ಸ್ಫರ್ ಎಲ್ಲ ಚಾಲ್ತಿ ಇದೆ, ಬಟ್ ಅದು ನಮ್ಮ ಇಲಾಖೆಯಲ್ಲಿ ಕೂಡ ಇಲ್ಲ. ಈಗ ಸರ್ಕಾರ ಹಂತ ಹಂತವಾಗಿ ಎಲ್ಲ ತಮ್ಮ ಯೋಜನೆಗಳನ್ನು ಈಗ ನಾವು ಜನರಿಗೆ, ಸಾರ್ವಜನಿಕ ಅತಿ ಕೆಳಮಟ್ಟದಲ್ಲಿ ನಾವು ತಲುಪಿಸಬೇಕಾಗಿ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳ ಕಾರ್ಯ ಅತಿ ಮುಖ್ಯವಾಗಿದ್ದು, ಅದಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು ಮೊಬೈಲ್ ಆಯಿತು, ಲ್ಯಾಪ್ಟಾಪ್ ಆಯಿತು, ಪ್ರಿಂಟ್ರು ಮತ್ತು ಕುತ್ಕೊಳ್ಳೋಕೆ ನಮಗೆ ಕಚೇರಿ ಇಲ್ಲ, ಯಾವುದೇ ರೀತಿಯಂಥ ಸೌಲಭ್ಯಗಳಿಲ್ಲ. ಮತ್ತು ನಮಗೆ ಹೋಗಿ ಬರೋಕೆ ನಮಗೆ ಟ್ರಾವೆಲಿಂಗ್ ಅಲೋನ್ಸ್ ಕೂಡ ಬರೀ 500 ರೂಪಾಯಿ ನಿಗದಿಪಡಿಸಿ ಅದರಲ್ಲಿ ಖರ್ಚು ವೆಚ್ಚವನ್ನು ಆಗ್ತಾ ಇಲ್ಲ. ಹೀಗಾಗಿ ನಮ್ಮ ಈಗ ಮುಂದಿನ ಈಗ ಮೊನ್ನೆ ಇದು ನಡೆದಂಥ ಘಟನೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಮೀಟಿಂಗನ್ನು ಒಂದು ಸಣ್ಣ ಒಂದು ಕಾರಣ ಇಟ್ಕೊಂಡು ಇಡೀ ಜಿಲ್ಲೆಯ ಇಡೀ ಒಂದು ತಾಲೂಕಿನ ಗ್ರಾಮ ಆಡಳಿತ ಅಧಿಕಾರಿಗಳ ವೇತನವನ್ನು ತಡೆ ಹಿಡಿದಿದ್ದಾರೆ. ಅದು ಒಂದು ಕಾರಣ. ಮತ್ತು ಇನ್ನೊಂದು ಈ ಪೌತಿ ಆಂದೋಲನ ಅಂತೇಳಿ ಒಂದು ಹೊಸ ಆ್ಯಪನ್ನು ಬಿಡುಗಡೆ ಮಾಡ್ತಿದೆ ಸರ್ಕಾರದಿಂದ. ಆ ಪೌತಿ ಆಂದೋಲನ ಅಂದರೆ ಈಗ ಮನೆ ಮನೆಗೆ ಹೋಗಿ ಸಾರ್ವಜನಿಕರಿಗೆ ವಾರಸ ಪೌತಿ ಮಾಡಿಕೊಡೋದು. ಈಗ ಕೆಲವೊಂದಿಷ್ಟು ಅವ್ರವ್ರ ವೈಯಕ್ತಿಕ ವಿಚಾರ ಆಗುತ್ತೆ ಅದು. ಕೆಲವೊಂದು ಅವ್ರವ್ರ ಡಿಸ್ಪ್ಯೂಟ್ ಇರ್ತಾವೆ, ಅಣ್ಣ ತಮ್ಮರಲ್ಲಿ ಜಗಳ ಇರ್ತಾವೆ, ಯಾವುದೇ ಅಂತ ಒಂದು 3 ತಲೆಮಾರುಗಳಿಂದ ಹಂಗೆ ಬಿಟ್ಕೊಂಡ್ ಬಂದಿರ್ತಾರೆ. ಅವು ಏನೋ ವಾರಸ ಅವ್ರ ದಾಖಲೆ, ಮರಣೋತ್ತರ ದಾಖಲೆ ಇರಂಗಿಲ್ಲ, ವಾರಸ ಸರ್ಟಿಫಿಕೇಟ್ ಇರಂಗಿಲ್ಲ. ಈ ಕೆಲವೊಬ್ರು ಬೇರೆ ಜಿಲ್ಲೆಯಲ್ಲಿ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಿರ್ತಾರೆ, ಇಲ್ಲಿ ಜಮೀನು ಇಟ್ಕೊಂಡು ಅವ್ರಿಗೆ ತೊಂದರೆ ಆಗ್ತೈತಿ. ಈಗ ಇದನ್ನ ಅವ್ರ ಒಂದು ಆಂದೋಲನ ಮೂಲಕವಾಗಿ ಆ್ಯಪ್ಗಳನ್ನು ಬಿಡುಗಡೆ ಮಾಡಿ ಎಲ್ಲರೂ ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಒತ್ತಡ ಹೇರಿ ಪ್ರೆಷರ್ ಹಾಕಿ ಕೆಲಸ ತೊಗೊಳೋ ರೀತಿ ಆಗ್ತಾ ಇದೆ. ಕೆಲಸ ತಗೊಳ್ಳಿ, ಕೆಲಸ ಮಾಡಲ್ಲ ಅಂತೇಳಿ ನಾವು ಕೆಲಸ ಮಾಡ್ತಾ ಇದೀವಿ.
ಇದು ಎಷ್ಟು ದಿನವರೆಗೆ ಪ್ರತಿಭಟನೆ ಮಾಡ್ತಾರೆ ಇವ್ರು?
ಆದ್ರೆ ಇದನ್ನ ಈಗ ಬೇಡಿಕೆಗಳು ಈಡೇರುವ ತನಕ ಪ್ರತಿಭಟನೆ ನಿಲ್ಸಂಗಿಲ್ಲ ಸರ್.
ಇಲ್ಲಿ
ಅನಿರ್ದಿಷ್ಟಾವಧಿ ಐತಿ.
ಚಿಕ್ಕೋಡಿ ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು.
ಈ ತಾಲೂಕಿನ ಈಗ ಎಲ್ಲ ರಾಜ್ಯಾದ್ಯಂತ ಆಯಾ ತಾಲೂಕಿನ ತಾಲೂಕು ಕಚೇರಿಯ ಎದುರುಗಡೆ ಈಗ 3 ದಿವಸಗಳ ಕಾಲ ಅನಿರ್ದಿಷ್ಟ ಮುಷ್ಕರವನ್ನು ಕೈಗೊಂಡಿವಿ. ಇದು ಮುಂದಿನ ನಂತರ ಈಗ 35 ಜನ
ಎಷ್ಟು ಜನ ಸಹಭಾಗಿ ಆಗ್ಯಾರ ಈಗ? 35 ಜನ ಚಿಕ್ಕೋಡಿ ತಾಲೂಕು.
ಚಿಕ್ಕೋಡಿ ತಾಲೂಕು.
ತಮ್ಮ ಹೆಸರು ಹೇಳ್ರಿ.
ಮಣಿಪ್ರಸಾದ್ ಕಂಟಿಮಠ ಅಂತ.